ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೇವರು ಒಳ್ಳೆಯವರಿಗೆ ಜಾಸ್ತಿ ಅಯ್ಯೋ ಅನ್ನೋದಿಲ್ಲ, ಜಾಸ್ತಿ ಕರುಣೆ ತೋರೋದಿಲ್ಲ. ಬದಲಿಗೆ ಕೆಟ್ಟವರಿಗೆ, ಕೆಟ್ಟ ಜನಗಳಿಗೆ ಅಯ್ಯೋ ಅಂತಾರೆ, ಕರುಣೆ ತೋರಿಸ್ತಾರೆ. ಯಾಕೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನೀವೇ ಹೇಳಿದ್ದೀರಿ, ಭಗವಂತ ಪ್ರಕಾಶಮಾನ, ಸಕಾರಾತ್ಮಕ, ಶಾಂತಿ, ಶುಭ, ಯಾರಲ್ಲಿ ಒಳ್ಳೆ ಆಚರಣೆ ಇರುತ್ತೋ ಅವರಿಗೆ ಅನುಗ್ರಹ ಕೃಪೆಯನ್ನು ಪ್ರಾಪ್ತಿಗೊಳಿಸ್ತಾರೆ, ಪ್ರಾಪ್ತಿ ಮಾಡ್ತಾರೆ, ಪ್ರಾಪ್ತಿಯನ್ನು ನೀಡ್ತಾರೆ ಅಂತ ನೀವು ವಿಡಿಯೋದಲ್ಲಿ ಹೇಳಿದ್ದೀರಿ. ಇಲ್ಲಿ ಹೀಗಂತಿದ್ದೀರಾ ಅಂತ ನಿಮ್ಗನ್ಸ್ಬೋದು. ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ವಿಷಯ ತಿಳಿಯುತ್ತೆ. ಇಲ್ಲಿ ಈ ವಿಡಿಯೋದ ವಿಚಾರಕ್ಕೆ ಬರೋದಾದರೆ, ಭಗವಂತ ಕೆಟ್ಟವರಿಗೆ ಅಯ್ಯೋ ಅಂತಾನೆ, ಕೆಟ್ಟವ್ರಿಗೆ ಕರುಣೆ ತೋರಿಸ್ತಾನೆ. ಕಾರಣ ಏನು ಅಂದರೆ, ಒಳ್ಳೆಯವರಿಗೆ ಜಾಸ್ತಿ ಕರುಣೆ ತೋರಿಸಲ್ಲ, ಒಳ್ಳೆಯವರಿಗೆ ಜಾಸ್ತಿ ಪ್ರೀತಿ ತೋರಿಸಲ್ಲ. ಬೇಕಾದರೆ ನೀವು ದೇವಸ್ಥಾನ ಇತ್ಯಾದಿಗಳಿಗೆ ಹೋಗಿ ಯಾರು ಒಳ್ಳೆಯವರು ಇರ್ತಾರೆ ಅವ್ರ ಪ್ರಸಾದವನ್ನು ಕೇಳಿದ್ರೆ ಅವರಿಗೆ ಪರೀಕ್ಷೆಗಳಿರ್ತವೆ. ತಕ್ಷಣದಲ್ಲಿ ಪ್ರಸಾದ ಫಲ ಅಂದರೆ ಬಲಭಾಗದಲ್ಲಾಗಲಿ ಎಡಭಾಗದಲ್ಲಾಗಲಿ ನಿಮಗೆ ಒಂದು ಅನುಮತಿ ಆಜ್ಞೆ ಲಭ್ಯ ಆಗೋದಿಲ್ಲ, ಸಮಯ ಹಿಡಿಯುತ್ತೆ. ಅದೇ ಕೆಟ್ಟ ಮನುಷ್ಯರು ಹೋಗಿ ಕೇಳಿದ್ರೆ ಪಟ್ಟಂತ ಅವ್ರ ಕಾರ್ಯಗಳಾಗಲಿಕ್ಕೆ ಬಲಭಾಗದಲ್ಲೋ ಎಡಭಾಗದಲ್ಲೋ ಏನು ಅವ್ರು ಕೇಳ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಆ ಸಂದರ್ಭದಲ್ಲಿ ಪ್ರಸಾದ ಆಗುತ್ತೆ. ಅಲ್ಲಿ ಜಾಗೃತ ದೈವಶಕ್ತಿ ಇರಲಿ, ಹಾಗೆಯೇ ಪೂಜೆ ಕೈಂಕರ್ಯಗಳು ಕೂಡ ಚೆನ್ನಾಗಿ ನಡೀತಾ ಇರಲಿ. ಎಲ್ಲಿ ದೈವಶಕ್ತಿ ಅನುಗ್ರಹ ಕೃಪೆ ಎಂಬತಕ್ಕಂಥದ್ದಿರುತ್ತೆ ಆ ದೇವಸ್ಥಾನಗಳಲ್ಲೇ ಒಳ್ಳೆ ಮನುಷ್ಯರು ಹೋದರೆ ಅವರಿಗೆ ಪರೀಕ್ಷೆಗಳು ನಡೆಯುತ್ತೆ. ಆದರೆ ಕೆಟ್ಟ ಮನುಷ್ಯರು ಹೋಗಿ ಪ್ರಸಾದ ಕೇಳಿದ್ರೆ ಅವ್ರಿಗೆ ಪಟ್ಟನೆ ವರ ಕೊಡ್ತಾನೆ ಭಗವಂತ, ಅವ್ರ ಮೇಲೆ ಕರುಣೆ ಪ್ರೀತಿ ಜಾಸ್ತಿ ತೋರಿಸ್ತಾನೆ. ಇದಕ್ಕೆ ಕಾರಣ ಏನು? ಬೇಕಾದರೆ ನೀವೊಬ್ಬರು ವಿಡಿಯೋ ನೋಡಿದ್ರೆ ಮತ್ತೊಬ್ಬರ ಜೊತೆ ಮಾತಾಡಿ ಕೇಳಿ ನೋಡಿ. ಬೇಕಾದರೆ ಯಾವ ಊರು, ಯಾವ ನಗರ, ಯಾವ ರಾಜ್ಯ, ಯಾವ ದೇಶ ಅಂತ ಅಲ್ಲ, ಯಾವ ಊರಾಗಿರ್ಬೋದು, ಜಿಲ್ಲೆ ಆಗಿರ್ಬೋದು, ರಾಜ್ಯ ಆಗಿರ್ಬೋದು, ದೇಶಗಳಾಗಿರ್ಬೋದು, ಭೂಮಂಡಲದಲ್ಲಿರ್ತಕ್ಕಂಥ ಯಾವುದೇ ದಿಕ್ಕಿಗೆ ಹೋದರೂ ಮನುಷ್ಯನ ಜೊತೆಗೆ ಇದು ನಡೀತಾ ಇದೆ, ನಡೆಯುತ್ತೆ. ಇಂದು ನಡೆಯಿತು, ಈಗಲೂ ನಡೀತಾ ಇದೆ, ಮುಂದಕ್ಕೂ ನಡೆಯುತ್ತೆ. ಕೆಟ್ಟವರಿಗೆ ಬೇಗ ವರ ಕೊಡೋದು ಜಾಸ್ತಿ, ಪ್ರಸಾದವನ್ನು ಕೊಡೋದು ಜಾಸ್ತಿ. ಹಾಗಾದರೆ ಅವ್ರು ಅಂಥದ್ದು ಏನು ಕೇಳ್ತಾರೆ? ಏನಾದರೂ ಕೂಡ ಅವರಿಗೆ ಒಳಿತಾಗಬೇಕು, ಇಚ್ಛೆ ಪೂರ್ತಿ ಆಗಬೇಕು, ಅಥವಾ ನಮ್ಮದೇನೋ ಕಷ್ಟಗಳಿರ್ತಾವೆ ನಿವಾರಣೆ ಆಗಬೇಕು ಅಂತ ನೀವೇನು ಕೇಳ್ತೀರಾ, ಅದೇ ರೀತಿಯಾಗಿ ಅವ್ರು ಕೇಳ್ತಾ ಇರ್ತಾರೆ. ನಾವು ಇನ್ನೊಬ್ರು ತಲೆ ತೆಗಿಬೇಕು, ಇನ್ನೊಬ್ರಿಗೆ ಮೋಸ ಮಾಡಬೇಕು, ಇನ್ನೊಬ್ರಿಗೆ ಅನ್ಯಾಯ ಮಾಡಬೇಕು, ನಮಗೆ ಶಕ್ತಿ ಕೊಡು ಅಂತೇನು ಕೇಳೋದಿಲ್ಲ. ಬದಲಿಗೆ ನಮಗೆ ಕಷ್ಟ ಇದೆ ನಿವಾರಣೆ ಮಾಡು, ನಮ್ಮ ಇಷ್ಟ ಇದೆ ನಮ್ಮ ಪೂರ್ತಿ ಮಾಡು, ನಮ್ಗೆ ಒಳ್ಳೇದು ಮಾಡು, ಈ ರೀತಿಯಾಗಿ ಕೇಳ್ತಾರೆ. ಆದರೆ ಅವ್ರು ಮಾಡೋ ಕರ್ಮಗಳೆಲ್ಲ ಕೂಡ ಹಾನಿಕಾರಕ.
ಆಲೋಚನೆಯೂ ಹಾನಿ, ಮಾತೂ ಹಾನಿ, ಕಾರ್ಯ ಮಾಡುವುದೂ ಹಾನಿ. ಹೀಗಿದ್ದೂ ಕೂಡ ಅವರು ಬಂದರೆ ಅವರಿಗೆ ಪಟ್ಟಂತ ಪ್ರಸಾದ ಕೊಡ್ತಾನೆ. ಅದು ಹೆಣ್ಣು ದೇವತೆ ಆಗಿರ್ಬೋದು ಅಥವಾ ಗಂಡು ದೇವರಾಗಿರ್ಬೋದು. ಆದರೆ ಒಳ್ಳೆಯವ್ರು ಕೇಳಿದ್ರೆ ಅವರನ್ನು ಪರೀಕ್ಷೆ ಮಾಡ್ತಾ ಕೂತ್ಕೋತಾಳೆ. ತಾಯಿ ಆಗಿರ್ಬೋದು ಅಥವಾ ತಂದೆ ಆಗಿರ್ಬೋದು, ಗಂಡು ದೇವರಾಗಿರ್ಬೋದು. ಯಾಕೆ ಈ ರೀತಿ ತಾರತಮ್ಯ ಭಗವಂತನಲ್ಲಿ? ಒಳ್ಳೇದಾಗಿದ್ದರೆ ಅವ್ರಿಗೆ ಒಳ್ಳೇದು ಮಾಡಬೇಕಲ್ವಾ, ಕೆಟ್ಟವ್ರಿಗೆ ಶಿಕ್ಷಿಸ್ಬೇಕಲ್ವ, ಅವ್ರಿಗೇನು ಕೊಡಬಾರ್ದು. ಹಾಗಿದ್ಮೇಲೆ ಅವ್ರ ಮೇಲೆ ಕರುಣೆ ಪ್ರೀತಿ ತೋರಿಸ್ಲಿಕ್ಕೆ ಕಾರಣ ಏನು? ಇಲ್ಲಿ ಗಮನಿಸಿ, ಜಗತ್ತಿನಾದ್ಯಂತ ಏನು ಸೃಷ್ಟಿ ಎಂಬತಕ್ಕಂಥದ್ದೇನಿದೆ ಅದೆಲ್ಲವೂ ಕೂಡ ಭಗವಂತನೇ ಆಗಿದ್ದಾನೆ. ಸೃಷ್ಟಿಯಲ್ಲಿ ಏನಿಲ್ಲ ಅಂದರೆ ಎಲ್ಲ ಇದೆ, ಯಾವುದು ಕೂಡ ಅಗೋಚರ ನಮ್ಮ ಕಣ್ಣಿನ ದೃಷ್ಟಿಗೆ. ಇನ್ನು ಜ್ಞಾನಚಕ್ಷು ತೆರೆದಿಲ್ಲದಿದ್ದಂತಹ ಸಂದರ್ಭದಲ್ಲಿ ಆ ಒಂದು ಅಂತರ್ದೃಷ್ಟಿಗೆ ಎಲ್ಲಿವರೆಗೆ ತಲುಪುತ್ತೋ ಆ ದೃಷ್ಟಿವರೆಗೆ ಏನು ಗೋಚರ ಆಗುತ್ತೋ ಅದಾಗಿರ್ಬೋದು, ಅದಕ್ಕೆ ಮಿಗಿಲಾಗಿ ಆಗಿರ್ಬೋದು, ಎಲ್ಲವೂ ಕೂಡ ಭಗವಂತನೇ, ಭಗವಂತನ ನಿರ್ಮಾಣವೇ ಆಗಿದೆ. ಹೀಗಿದ್ದಾಗ ಭೂಮಂಡಲದಲ್ಲಿ ಇರ್ತಕ್ಕಂಥ ಜೀವರಾಶಿಗಳು ಒಳ್ಳೆಯವರೋ ಕೆಟ್ಟವರು, ಅವರು ಶ್ರಮ ಪಟ್ಟಂತೂ ಅವಶ್ಯವಾಗಿ ದೇಹವನ್ನು ಖಂಡಿತ ಪಡೆದಿದ್ದಾರೆ. ಇಲ್ದಿದ್ರೆ ಆ ದೇಹ ಮನುಷ್ಯ ಜೀವನ ಪಡೀಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಈ ಕಷ್ಟಪಟ್ಟು ಪಡೆದಂತಹ ಈ ದೇಹ ಎಂದೇ ಪಂಚತತ್ವವನ್ನು ಏನು ಪಂಚಭೂತಗಳ ಅನುಗ್ರಹಕ್ಕೆ, ಅವರ ಕೃಪೆಗೆ ಪಾತ್ರರಾಗಿರ್ತಾರೆ. ನಂತರದಲ್ಲಿ ಅವರಿಗೆ ಆ ಒಂದು ದೇಹವನ್ನು ಅನುಗ್ರಹಿಸ್ತಾರೆ ಭಗವಂತ. ಈ ರೀತಿಯಾಗಿ ಪಡ್ಕೊಂಡು ಬಂದಿರತಕ್ಕಂಥವು ಒಳ್ಳೆಯವರು ಯಾರು ಇರ್ತಾರೆ ಅವ್ರು ಹಿಂದೆಲ್ಲ ನಾಳೆ ಅವ್ರ ಕಷ್ಟಕ್ಕೆ ಒಳಗಾಗೋದಿಲ್ಲ, ಅವರು ಸುಖದ ದಾರಿ ಹಿಡಿದಿದ್ದಾರೆ. ಸುಖದ ದಾರಿ ಹಿಡಿದವ್ರನ್ನ ಯೋಗಕ್ಷೇಮ ಕೇಳೋದೇನು? ಅವ್ರು ಹಿಂದೆಲ್ಲ ನಾಳೆ ಒಳಿತೇ ಆಗ್ತಾರೆ, ಸಕಾರಾತ್ಮಕವಾಗ್ತಾರೆ, ತನ್ನನ್ನು ತಾನು ಬಚಾವ್ ಮಾಡ್ಕೊಂಡು ಹುಟ್ಟು ಸಾವಿನಿಂದ ಮುಕ್ತವಾಗ್ತಾರೆ, ಸುಖವಾಗಿರ್ತಾರೆ. ಯಾರು ಯಾರು ಒಳ್ಳೆಯವರು ಇರ್ತಾರೆ, ಯಾರು ಸಕಾರಾತ್ಮಕ ಇರ್ತಾರೆ, ಅವ್ರು ಹಿಂದೆಲ್ಲ ನಾಳೆ ಒಳ್ಳೇದಾಗ್ತಾರೆ. ಆದರೆ ಯಾರು ಪಂಚತತ್ವದ ದೇಹವನ್ನು ಕೂಡ ಪಡ್ಕೊಂಡು ಆತ್ಮಕಲ್ಯಾಣಕ್ಕೆ ಕಾರ್ಯ ಮಾಡೋದಿಲ್ಲ, ತನ್ನನ್ನು ಗುರುತಿಸ್ಲಿಕ್ಕೆ ಕಾರ್ಯ ಮಾಡೋದಿಲ್ಲ, ತನ್ನ ಏಳಿಗೆ ಕಾರ್ಯ ಮಾಡೋದಿಲ್ಲ, ತನ್ನ ಸಕಾರಾತ್ಮಕತೆ ಸದಾ ಭಯದಿಂದ ಮುಕ್ತವಾಗ್ತಕ್ಕಂಥ ಸಕಾರಾತ್ಮಕ ವಾತಾವರಣ ನಿರ್ಮಾಣ ಮಾಡಿಕೊಳ್ಳೋದಿಲ್ಲ, ಮುಂದಿನ ಸಮಯ ಕರ್ಮಫಲ ಲೆಕ್ಕಾಚಾರದಲ್ಲಿ ಅಳ್ತಕ್ಕಂಥದ್ದು, ನೊಂದ್ಕೊಳ್ತಕ್ಕಂಥದ್ದು, ಬಾಧೆಗೊಳಗಾಗ್ತಕ್ಕಂಥದ್ದು, ಕಷ್ಟಕ್ಕೊಳಗಾಗ್ತಕ್ಕಂಥದ್ದು, ಆಹಾರ ನೀರು ಇಲ್ಲದಂತೆ ಆಗ್ತಕ್ಕಂಥದ್ದು, ಜ್ಞಾನದಿಂದ ಮುಕ್ತವಾಗ್ತಕ್ಕಂಥದ್ದು. ಜ್ಞಾನ ಇರೋದಿಲ್ಲ, ತಿಳುವಳಿಕೆ ಇರೋದಿಲ್ಲ, ದಡ್ಡತನ ಇರುತ್ತೆ.
ಹಾನಿ ಬಾಧೆಗಳ ಲೋಕಗಳಿಗೆ ತಲುಪ್ತಕ್ಕಂಥದ್ದು. ಈ ರೀತಿಯಾಗಿ ಏನು ಆಗ್ತಾವೆ ಜೀವಗಳು, ಯಾರೋ ತಪ್ಪು ಮಾಡ್ತಾರೆ, ತೊಂದರೆ ಕೊಡ್ತಾರೆ, ಬಾಧೆ ಮಾಡ್ತಾರೆ. ಮೊದಲನೇ ನಾನು ಹೇಳ್ದಂತೆ ಆಲೋಚನೆ ಮೂಲಕ, ಮಾತಿನ ಮೂಲಕ, ಕಾರ್ಯದ ಮೂಲಕ ಇನ್ನೊಂದು ಜೀವಕ್ಕೆ ತೊಂದರೆ ಕೊಡ್ತಾರೆ, ಶೋಷಣೆಯನ್ನು ಮಾಡ್ತಾರೆ, ಬಾಧೆ ಕೊಡ್ತಾರೆ, ಹಿಂಸೆ ಮಾಡ್ತಾರೆ, ಅನ್ಯಾಯ ಮಾಡ್ತಾರೆ, ಅಧರ್ಮ ಮಾಡ್ತಾರೆ, ಅನೀತಿ ಮಾಡ್ತಾರೆ, ಕುನೀತಿ ಮಾಡ್ತಾರೆ, ಕುಚೇಷ್ಟೆ ಮಾಡ್ತಾರೆ. ಅದಕ್ಕೆ ದರ್ಪ, ಅಹಂಕಾರ, ಏನು ಬೇಕಾದರೂ ನೀವು ಹೆಸರು ಕೊಡಿ, ಒಟ್ಟಾರೆಯಾಗಿ ಹಾನಿ. ಹಾನಿ ಮಾಡಿದಂಥ ಪ್ರತಿಶತ ಎಷ್ಟಿರುತ್ತೆ ಅಷ್ಟು ಪ್ರತಿಶತ ನೋವು ಅಂತ ಇದ್ದೇ ಇರುತ್ತೆ ಆ ಜೀವಗಳಿಗೆ. ಅದರಿಂದಾಗಿ ಭಗವಂತ ಅಯ್ಯೋ ಅಂತಾನೆ. ಇವು ಮುಂದೆ ಇಂದಲ್ಲ ನಾಳೆ ಕರ್ಮ ಫಲಗಳು ಎಂಬತಕ್ಕಂಥದ್ದು ಲೆಕ್ಕಾಚಾರಕ್ಕೆ ಬಂದಾಗ ಅವು ಬಾಧೆಗೊಳಗಾಗ್ತಾವೆ. ಉದ್ಧಾರ ಆಗೋದೆಲ್ಲಿಂದ? ನಾವು ಉದ್ಧಾರ ಆಗಲಿ ಅಂತೇಳಿ ಪಂಚಭೂತಗಳನ್ನು ನಿರ್ಮಾಣ ಮಾಡಿ, ಈ ಭೂಮಂಡಲವನ್ನು ನಿರ್ಮಾಣ ಮಾಡಿ, ಆತ್ಮಕ್ಕೆ ಹಾನಿಯಾಗದಂತೆ ಕವಚವನ್ನು ನಿರ್ಮಾಣ ಮಾಡಿ, ವೇದಿಕೆಯನ್ನು ನಿರ್ಮಾಣ ಮಾಡಿ, ಜ್ಞಾನವನ್ನು ಕೊಟ್ಟು, ಶಾಸ್ತ್ರಗಳನ್ನಿಟ್ಟು, ವೇದ ಉಪನಿಷತ್ತುಗಳನ್ನಿಟ್ಟು, ಧರ್ಮ ಪುರಾಣಗಳನ್ನಿಟ್ಟು, ಹಾಗೆ ಶಾಸ್ತ್ರಾಧ್ಯಯನಗಳನ್ನು ಕೂಡ ಇಟ್ಟು, ಜ್ಞಾನವನ್ನು ಕೊಟ್ಟು, ಭಕ್ತಿ ವೇದಿಕೆಯನ್ನು ಕೂಡ ಇಟ್ಟು, ಪಂಚತತ್ವದ ದೇಹವನ್ನು ಕೊಟ್ಟು, ಅದರ ಪಾಲನೆ ಪೋಷಣೆಗೆ ಬೇಕಾದಂಥ ವ್ಯವಸ್ಥೆಯನ್ನೂ ಮಾಡಿ ಕೂಡ ಈ ಜೀವ ತನ್ನನ್ನು ತಾನು ರಕ್ಷಿಸಿಕೊಳ್ಳಿಲ್ಲ, ತನ್ನ ಜೀವಾತ್ಮವನ್ನು ಕಾಪಾಡಿಕೊಳ್ಳಿಲ್ಲ, ತನ್ನ ಆತ್ಮವನ್ನು ರಕ್ಷಣೆ ಮಾಡ್ಕೊಳ್ತಕ್ಕಂಥ ವಿಧಾನದಲ್ಲಿ ಏನೂ ಕಾರ್ಯವನ್ನು ಮಾಡದೆ ಇರ್ತಕ್ಕಂಥ ಶಕ್ತಿಯನ್ನು ಕಳ್ಕೊಂಡು ನಷ್ಟವಾಗುತ್ತಲ್ಲ, ಮುಂದಕ್ಕೆ ಕಷ್ಟಕ್ಕೆ ಸಿಲುಕುತ್ತಲ್ಲ, ನಷ್ಟವಾಗುತ್ತಲ್ಲ. ಹೆತ್ತವರಿಗೆ ಹೆಗಣ ಮುದ್ದಂತೆ. ಏನು ಹೇಳಿ? ಹೆತ್ತವರಿಗೆ ಹೆಗಣ ಮುದ್ದಂತೆ. ಹಾಗೆ ಭಗವಂತ ಎಷ್ಟು ಜೀವರಾಶಿಗಳಿಗೆ ಜನ್ಮವನ್ನು ಕೊಟ್ಟಾನೆ. ಅದಕ್ಕೆ ಈ ಭೂಮಿಯನ್ನು ಭೂಗರ್ಭ ಅಂತ ಕರೀತೇವೆ. ಏನಂತ ಕರಿತೇವೆ? ಭೂಮಿಯನ್ನು ಭೂಗರ್ಭ. ಶಾಸ್ತ್ರಗಳಲ್ಲಿ ಇದನ್ನು ಯೋನಿ ಎಂದು ಕರೆಯಲಾಗತ್ತೆ. ಅಂದರೆ ಜೀವದ ಉತ್ಪತ್ತಿಯ ಕೇಂದ್ರ ಅಂತ. ಹಾಗಾಗಿ ಇದನ್ನು ಹೇಳಿದ್ರೆ ಕೆಲವರು ಕಲುಷಿತ ಅನ್ಕೋತಾರೆ. ಸ್ವಲ್ಪ ಆಧ್ಯಾತ್ಮಿಕಕ್ಕೆ ಹೋಗಿ ಯಾವುದು ಸೃಷ್ಟಿಯಾಗುತ್ತೋ ಅದೆಲ್ಲವೂ ಕೂಡ ಈ ಭೂಗರ್ಭವೇ. ಮನುಷ್ಯನಲ್ಲಾಗಿರ್ಬೋದು, ಪ್ರಾಣಿಯಲ್ಲಾಗಿರ್ಬೋದು, ಪಕ್ಷಿಯಲ್ಲಾಗಿರ್ಬೋದು. ಅದರಿಂದಾಗಿ ಶಾಸ್ತ್ರ ಉಲ್ಲೇಖಿತ ಈ ಒಂದು ವಿಧಾನವನ್ನು ಇಟ್ಟು ಜೀವಗಳಿಗಿಂತ ವೇದಿಕೆಯನ್ನು ಕೊಟ್ಟೂ ಸಹ ಈ ಜೀವಗಳು ತನ್ನನ್ನು ತಾನು ಉಳಿಸಿಕೊಳ್ಳುವ ಕಾರ್ಯವನ್ನು ಮಾಡದೆ ನಷ್ಟ ಮಾಡ್ಕೋತಾ ಇದ್ದಾವಲ್ಲ ಅಂತ ಸಕಲ ಜೀವರಾಶಿಗೂ ಕೂಡ ಜನ್ಮವನ್ನಿತ್ತಿರುವ ಆ ಜಗನ್ಮಾತೆ ಆದಿಪರಾಶಕ್ತಿ ಪರಬ್ರಹ್ಮ ಪರಮಾತ್ಮ ನಿರಾಕಾರ ಸ್ವರೂಪ ಎಲ್ಲ ರೂಪದಲ್ಲಿದ್ದು ಸಲಹಿ ಪಾಲಿಸಿ ಪೋಷಿಸಿ ರಕ್ಷಿಸಲು ಯಾವ್ಯಾವುದೋ ರೂಪದಲ್ಲಿ ಯಾವ್ಯಾವುದೋ ಅವತಾರದಲ್ಲಿ ಇರ್ತಕ್ಕಂಥವ್ರು ಹಾಳಾಗ್ತಕ್ಕಂಥವ್ರಿಗೆ ನೊಂದ್ಕೋತಾರೆ.
ನಾನು ಇಷ್ಟು ಕಷ್ಟಪಟ್ಟು ವೇದಿಕೆಯನ್ನಿಟ್ಟೆ, ಆದರೂ ಕೂಡ ಕಷ್ಟ ಏನು ಪಟ್ಟಿಲ್ಲ ಅವರು. ಅದೆಲ್ಲ ಸ್ವಲ್ಪ ಬರೀ ದೃಷ್ಟಿ ಮಾತ್ರದಿಂದನೇ ಸೃಷ್ಟಿಯಾಗತ್ತೆ. ನೀವು ಧ್ಯಾನ ವಿಭಾಗದಲ್ಲಿ ಕೇಳಿದ್ರೆ 800 ಕೋಟಿ ಬ್ರಹ್ಮಾಂಡಗಳು ಒಂದು ಕ್ಷಣಕ್ಕೆ ಸೃಷ್ಟಿಯಾದರೆ 300ರಿಂದ 350 400 ಕೋಟಿ ಬ್ರಹ್ಮಾಂಡಗಳು ಲೀನವಾಗ್ತವೆ. ಅಂದರೆ ಅರ್ಧಕ್ಕಿಂತ ಹೆಚ್ಚಿನದಾಗಿ 1% 800 ಕೋಟಿಯಷ್ಟು ಬ್ರಹ್ಮಾಂಡಗಳು ಕ್ಷಣಕ್ಕೆ ಸೃಷ್ಟಿಯಾದರೆ ಇನ್ನು ಭೂಮಿ ಎಷ್ಟು ಕ್ಷಣಕ್ಕೆ ಲೆಕ್ಕ ಹಾಕೊಳ್ಳಿ. ಹಾಗಾಗಿ ಭಗವಂತನಿಗಿರೋದಿಲ್ಲ. ಆದರೂ ಎಷ್ಟು ಮಕ್ಕಳಿಗೆ, ಹೆತ್ತವ್ರಿಗೆ ಎಷ್ಟು ಮಕ್ಕಳಿದ್ರು ಅವ್ರ ಮಕ್ಕಳೇ ಅಲ್ವಾ? ಹೆತ್ತವ್ರಿಗೆ ಹೆಗಣ ಮುದ್ದು, ಒಳ್ಳೆಯದು ಕೆಟ್ಟದ್ದು. ಹಾಗಾಗಿ ಆತ್ಮಗಳಾಗಿರ್ಬೋದು, ದೇಹಗಳಾಗಿರ್ಬೋದು, ಯಾರು ತಪ್ಪು ಕೆಲಸವನ್ನು ಮಾಡ್ಕೊಂಡಿರ್ತಾರೆ ಅವರು ಹಾನಿಗೊಳಗಾಗ್ತಾರೆ, ನೋವಿಗೊಳಗಾಗ್ತಾರೆ, ಕಷ್ಟಕ್ಕೊಳಗಾಗ್ತಾರೆ ಅಂತ ಭಗವಂತ ಅವ್ರ ಮೇಲೆ ಕರುಣೆ ತೋರ್ತಾನೆ. ಹಾಗಾಗಿ ಪ್ರಸಾದ ಕೇಳಿದ್ರೆ ಆ ಬಿಡು, ಇಂಥ ಒಂದು ಒಳ್ಳೆ ಏನೋ ಇಚ್ಛೆ ಇದೆಯಲ್ಲ, ಇದನ್ನು ಪೂರ್ತಿ ಮಾಡಿದ್ರೆ ಭಗವಂತನ ಮೇಲೆ ನಂಬಿಕೆ ಬರುತ್ತೆ, ಭಕ್ತಿ ಆಚರಣೆ ಬರುತ್ತೆ, ಆ ಜೀವ ತನ್ನನ್ನು ತಾನು ಗುರುತಿಸ್ತಕ್ಕಂಥ ಆಧ್ಯಾತ್ಮಿಕ ಕಾರ್ಯವನ್ನು ಮಾಡುತ್ತೆ, ಹೀಗಾಡಿದ್ರೂ ಕೂಡ ಉದ್ಧಾರ ಆಗತ್ತೆ ಅಂತ ಒಳ್ಳೆ ಜನರಿಗೆ ಸ್ವಲ್ಪ ಪರೀಕ್ಷೆಯನ್ನು ಮಾಡ್ತಾ ಕೂತ್ಕೋತಾರೆ. ಈ ಯಾರು ಕೆಟ್ಟವ್ರು ಇರ್ತಾರೆ ಅವ್ರಿಗೆ ಪಟ್ಟನ್ ಪ್ರಸಾದ ಕೊಡ್ತಾರೆ. ಇದು ವಿಷಯ. ಹಾಗಾಗಿ ಭಗವಂತನಿಗೆ ಆತ್ಮಗಳಾಗಲಿ ದೇಹ ಉಳ್ಳವರಾಗಿರಲಿ ಹಾನಿಯನ್ನು ಮಾಡ್ತಾಯಿದ್ರೆ ಅವ್ರ ಬಗ್ಗೆ ಚಿಂತೆ ಜಾಸ್ತಿ ಅಂತೆ, ಜಾಸ್ತಿ ಅಂತೆ ಅಲ್ಲ, ಅವರಿಗೆ ಚಿಂತೆ ಜಾಸ್ತಿ. ಇವ್ರನ್ನ ಹೇಗೆ ಒಳ್ಳೇದು ಮಾಡೋದು, ಇಷ್ಟು ಭೂಮಂಡಲದ ವ್ಯವಸ್ಥೆ ಇಟ್ಟರೂ ಕೂಡ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳಿಲ್ವಲ್ಲ, ತನ್ನನ್ನು ತಾನು ಗುರ್ತು ಮಾಡ್ಕೊಳ್ಳಿಲ್ವಲ್ಲ, ತನ್ನನ್ನು ತಾನು ಕಂಡುಹಿಡಿಲಿಲ್ಲಲ್ಲ, ತನ್ನನ್ನು ತಾನು ಕಾಣೋ ಪ್ರಯತ್ನ ಮಾಡಲಿಲ್ವಲ್ಲ ಅಂತ ಚಿಂತೆ ಮಾಡ್ತಾರೆ. ಹಾಗಾಗಿ ಇಡೀ ಜಗತ್ತಿನಾದ್ಯಂತ ಇರ್ತಕ್ಕಂಥ ಸಕಲ ಜೀವರಾಶಿಗಳು, ಪಶು ಪಕ್ಷಿ ಜೀವ ಜಂತು ಗಿಡಗಳೆಲ್ಲ ಕಶ್ಯಪ ಮಹಾರಾಜರ ಪತ್ನಿಯರನ್ನು, ಅವರ ಸಂತಾನವನ್ನು ಕೂಡ ನೀವು ಸ್ವಲ್ಪ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ, ಈ ಭೂಮಂಡಲದಲ್ಲಿ ಇರ್ತಕ್ಕಂಥ ಜೀವ ಜಂತು ಪಶು ಪಕ್ಷಿ ಹೂವು ಎಲ್ಲವೂ ಕೂಡ ಸಹೋದರರು ಒಂದರಿಂದಲೇ ಹುಟ್ಟಿರೋದು. ಕಶ್ಯಪ ಮಹಾರಾಜರ ಪತ್ನಿಯರು, ಅವರಿಂದ ಉತ್ಪನ್ನ ಆಗಿರ್ತಕ್ಕಂಥದ್ದು. ಹಾಗಾಗಿ ಭಗವಂತನಿಗೆ ಇದ್ದೇ ಇರುತ್ತೆ ಯಾರು ಹಾಳಾಗ್ತಾರೋ ಅವ್ರ ಬಗ್ಗೆ ಚಿಂತೆ. ಹೀಗೆ ಭಗವಂತನ ಅನುಗ್ರಹ ಮತ್ತು ಕೃಪೆಯನ್ನು ನಾವು ಕಾಣಬಹುದು. ಅವ್ರ ಬಗ್ಗೆ ಕರುಣೆ ಯಾಕೆ ತೋರ್ತಾರೆ ಅಂದರೆ ಶಿಕ್ಷೆಗೊಳಗಾಗ್ತಾರೆ, ತೊಂದರೆಗೊಳಗಾಗ್ತಾರೆ, ತಪ್ಪಿಗೊಳಗಾಗ್ತಾರೆ. ಈಗ ಒಬ್ಬ ಅಮ್ಮ ಎರಡು ಗಂಡು ಮಕ್ಳು ಇರ್ತಾವೆ ಅಂತ ಇಟ್ಕೊಳ್ಳಿ, ಆಟ ಆಡೋಕ್ಕೆ ಬಿಟ್ಟಿದ್ಲು, ಒಬ್ಬ ಒಂದು ಸೈಕಲ್ ಕೊಡಿಸಿದ್ರು, ಇನ್ನೊಬ್ಬನಿಗೆ ಇನ್ನೊಂದೇನೋ ಸೈಕಲ್ಲೇ, ಎರಡು ಸೈಕಲ್ಲೇ ಕೊಡ್ಸಾರೆ. ಒಬ್ಬ ಮುರ್ಕೊಬಿಡ್ತಾನೆ, ಒಬ್ಬ ಆಟ ಆಡ್ಕೊಬರ್ತಾನೆ. ಆಟ ಆಡ್ಕೊ ಬಂದವನು ಮನೆಗೆ ತಂದವನ ಮೇಲೆ ಅಷ್ಟೊಂದು ಪ್ರೀತಿ ಇರೋದಿಲ್ಲ, ಆದ್ರೆ ಮುರ್ಕೊಂಡು ಬಂದಿರ್ತಾನಲ್ಲ ಅವನ ಮೇಲೆ ಪ್ರೀತಿ ತೋರಿಸ್ತಾರೆ. ಯಾಕೋ ಮುರ್ಕೊಂಡು ಬಂದೇ, ಅಪ್ಪ ಕಷ್ಟಪಟ್ಟು ಕೊಟ್ಟಿದ್ರು, ಅವ್ರಿಗೆ ಗೊತ್ತಾದರೂ ಸರಿ ಹೊಡಿತಾರೆ. ಏನು ಮಾಡೋದಪ್ಪ, ಏನು ಸುಳ್ಳು ಹೇಳೋದಪ್ಪ, ನನ್ನ ಮಗನ ಹೇಗೆ ಕಾಪಾಡೋದಪ್ಪ ಅಂತಾಳ್ ತಾಯಿ. ಅವ್ನು ತಪ್ಪೇ ಮಾಡ್ಕೊ ಬಂದಾನ, ಅವ್ನು ಮುರ್ದಕ್ಕೋ ಬಂದಾನ, ಅಪ್ಪ ಕಷ್ಟಪಟ್ಟಿದ್ದಲ್ವ.
ಹಾಗೆ ಮನುಷ್ಯ ಆಗಿರ್ಬೋದು, ಆತ್ಮ ಆಗಿರ್ಬೋದು, ಜೀವನ ಎಂಬತಕ್ಕಂಥದ್ದು ಹೇಗಿರುತ್ತೆ ಅನ್ನೋ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಟ್ಟು ನಿಮ್ಮ ಶಕ್ತಿಯನ್ನು ನೀವು ಮರಳಿ ಪಡ್ಕೊಳ್ಳಿ ಅಂತ ವೇದಿಕೆಯನ್ನು ಕೊಟ್ಟರೆ ಭಗವಂತ, ಅದನ್ನು ಮರೆತು ಜೀವಗಳಿಗೆ ಹಿಂಸೆ ಕೊಡೋದು, ತೊಂದರೆ ಕೊಡೋದು, ಬಾಧೆ ಕೊಡೋದು ಏನು ಮಾಡ್ತಾವೆ? ಆಗ ಶಿಕ್ಷೆಗೆ ಒಳಗಾಗ್ತಾವೆ. ಆಗ ಅವ್ರ ಮೇಲೆ ಕರುಣೆ ಇದು ಬಂದೇ ಬರುತ್ತಲ್ವ. ಈ ರೀತಿಯಾಗಿ ನಾವು ಒಂದು ಸೃಷ್ಟಿಯ ಸ್ಥಿತಿ ಮತ್ತು ಭಗವಂತನ ಕೃಪೆ ಅನುಗ್ರಹವನ್ನು ಎಲ್ಲರ ಪ್ರತಿ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮ ಸಮಸ್ಯೆ ಇದೆ ಅಂತ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ಇದೆ ಅಂತ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೇಲಿ, ಅಂಗಡಿ ಮೇಲೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವರಗಳ ಕೈಗೂಡದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಪ್ರತ್ಯೇಕ ತಲೆಗೆ ಪ್ರತ್ಯೇಕ ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ವಿಷಯಗಳ ಬಗ್ಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ.